ಕಿರುಕಾಣಿಕೆಯನ್ನ ನೀಡುವುದರ ಮುಖಾಂತರ ಅವರಿಗೆ ಮಕ್ಕಳಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಪಡೋಣ.
ಹೋಗಿ ಮೇಡಮ್, ಹೋಗಿ ಸ್ಟೇಜ್ ಮೇಲೆ ಹೋಗಿ.
ಕುಮಾರಿ ಲಿಖಿತಾ, ಕುಮಾರಿ ಸಿಂಧು ರಾಣಿಶ್ರೀ, ರಚನಾ, ಸೌಜನ್ಯ, ಕೃತಿಕಾ ಹೆಗಡೆ, ಸುಮಿತ್ರಾ, ನಯನಿಕಾ, ಕಾವೇರಿ, ರೋಷಿತಾ, ರಮ್ಯಾ, ಐಶ್ವರ್ಯ, ಶ್ರಾವ್ಯ, ಸಿಂಚನಾ, ಮೋನಿಶಾ, ಶಾನಿಕಾ, ನವಿಶಾ ಅವರಿಗೆ ನಮ್ಮ ತಂಡದ ಪರವಾಗಿ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ಹಾಗೂ ಒಂದು ಪತ್ರವನ್ನ ನೀಡುವುದರ ಮುಖಾಂತರ ಮಕ್ಕಳಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡೋಣ. ಗೊಂದಲ ಮಾಡ್ಕೊಳ್ಳೋದು ಬೇಡ. ತುಂಬಾ ಸೊಗಸಾದಂತಹ ನೃತ್ಯ ನಮ್ಮ ಓಂ ಶ್ರೀ ಸಾಯಿ ಭರತನಾಟ್ಯ ಅಕಾಡೆಮಿಯ ಮಕ್ಕಳಿಂದ ಧನ್ಯವಾದಗಳು. ಹಾಗೆ ಮತ್ತೊಂದು ಅಕಾಡೆಮಿಯ ಮಕ್ಕಳು ಕೂಡ ಬಂದಿದ್ದಾರೆ, ಅವರ ನೃತ್ಯವನ್ನು ಕೂಡ ನಾವು ನೋಡೋಣ ಸೊ ಸ್ವಲ್ಪ ಸಮಯದ ನಂತರ. ಹಾಗೂ ಈ ಒಂದು ಚಿಕ್ಕ ಕಾರ್ಯಕ್ರಮಕ್ಕೆ ಬಂದು ಅದ್ಭುತವಾದಂತಹ ನೃತ್ಯ ಮಾಡಿದ ಮಕ್ಕಳು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮುಂದಿನ ಗೀತೆಯನ್ನ ಹಾಡೋದಕ್ಕೆ ಸಿದ್ಧರಿರ್ಬೇಕು ಮಹೇಶ್ ಸರ್, ಹಾಡೋದಕ್ಕೆ ಸಿದ್ಧರಿರ್ಬೇಕು. ಓಕೆ, ನಂತರ L S C Manjunath sir ಹಾಡೋದಕ್ಕೆ ಸಿದ್ಧರಿರ್ಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಮೊಮೆಂಟೋ ಸರ್ಟಿಫಿಕೇಟ್ ಸಿಕ್ಕಿದ್ಯಾ? ಸಿಕ್ಕಿದ್ಯಾ? ಇಲ್ಲಿ ಕೊಟ್ಬಿಡಿ. ಸ್ವಲ್ಪ ನೀವು ಆ ಕಡೆ ಪಾಸ್ ಆಗ್ಬೋದಲ್ವಾ? ಆ ಕಡೆ ಪುಟ ಸ್ವಲ್ಪ ಎಲ್ಲ ಆ ಕಡೆ ಹೋಗ್ರಿ, ಸ್ವಲ್ಪ ಆಚೆ ಹೋಗ್ರಿ, ಸ್ವಲ್ಪ ಆ ಕಡೆ ಹೋಗ್ರಿ. ಹಾ ಹೋಗ್ರಿ, ಮಧ್ಯೆ ಹೋಗ್ರಿ ಎಲ್ರು. Thank you, thank you so much ಎಲ್ಲ ಮಕ್ಕಳಿಗೂ. ಹಾಗೆ ನಮ್ಮ ಡ್ಯಾನ್ಸ್ ಮಾಸ್ಟರ್ ಆದಂತಹ Shri C S Narasimhamurthy sir ಹಾಗೂ ಟಿ ಪ್ರೇಮ ಅಷ್ಟಲಕ್ಷ್ಮಿ ಒಬ್ಬ ಗೀತೆಯನ್ನು ಬರೆಸಿದಂಥ ಮಕ್ಕಳಿಗೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you so much ಎಲ್ರಿಗೂ.
ಮುಂದೆ ನೋಡಿ, ಮುಂದೆ ನೋಡಿ, ಫೋಟೋ ತೆಗಿತಾ ಇದ್ದೀನಿ, ಒಂದ್ ನಿಮಿಷ ಒಂದ್ ನಿಮಿಷ.
ಓಕೆನಾ? ಆಯ್ತಾ? ಅಲ್ಲ, ನಿಂತ್ಕೊಳ್ಳಿ ಫೋಟೋ ಸರ್, ನಿಂತ್ಕೊಳ್ಳಿ ಸರ್, ಇಲ್ಲಿ ನಿಂತ್ಕೊಳ್ಳಿ sir. Thank you, thank you ಮಕ್ಕಳ, thank you ಎಲ್ರಿಗೂ, thank you, thank you so much.
ಹಾಗೆ ಹಾಗೆ ಇರಿ, ಹಾಗೆ ಇರಿ ಸರ್, ಒಂದು ಫೋಟೋ ತೆಗೆದುಕೊಳ್ಳೋಣ.
ಸ್ವಲ್ಪ ಬೇಗ ತೆಗಿಬೇಕು ಸರ್.
ಆಯಿತು ಸರ್, ಒಂದೇ ಸೆಕೆಂಡ್.
ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ಅದೇ ಕೆಲಸ ಈಗ ಆಗೋಗಿದೆ.
ಬನ್ನಿ ಬನ್ನಿ, ಬೇಗ ಬನ್ನಿ.
ಬೇಗ ಬಂದಿಲ್ಲ ಅಂದ್ರೆ ಫೈನ್ ಹಾಕ್ತೀವಿ.
ಟೀಚರ್ಸ್ ಯಾರಿದ್ರೆಲ್ಲ ಹೋಗಿ, ಪೇರೆಂಟ್ಸು ಹೋಗ್ಬೋದು ಬೇಕು ಅಂದರೆ. ಪೇರೆಂಟ್ಸ್ ಹೋಗಿ ಹೋಗಿ ತೆಗಿತೀನಿ ಹೋಗಿ, ಸುಮ್ಮನೆ ಮಕ್ಕಳ ಜೊತೆ ನಾನೇ ತೆಗಿತಾ ಇದ್ದೀನಿ. ಇನ್ಯಾರಿದ್ದೀರ ನೋಡಿ.
ಮುಂದಿನ ಗೀತೆಯನ್ನ ಹಾಡೋದಕ್ಕೆ ಮಹೇಶ್ ಅವರು ಟ್ರ್ಯಾಕ್ ಯಾವ್ದು ಅಂತ ಹೇಳ್ಬಿಟ್ರೆ ಅವ್ರಿಗೆ ರೆಡಿ ಮಾಡ್ಕೊಬಿಡ್ತಾರೆ. ಮಹೇಶ್ ಸರ್ ಹೇಳಿದ್ದೀರಾ? Okay, thank you, thank you ಮಕ್ಕಳ, ಎಲ್ರಿಗೂ thank you.